ನೀವು ಯಾರೇ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ, ನೀವು ಯಾರ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ ನಿಮ್ ಬಾಸ್ಗಳು ಹೇಳ್ಯಾರಲ್ಲ, ಅದು ಫೇಲ್ ಆಗ್ತದೆ. ನಾಳೆ ನಾವೇ ಈ ತಂಡದವರು ಒಬ್ಬ ಮುಖ್ಯಮಂತ್ರಿ ಗ್ಯಾರಂಟಿ. ನಾನ್ ನಿಮ್ಗೆ ಕೊಡ್ತೀನಿ ವಾರಂಟಿ. ಒಂದು ವರ್ಷನಾಗ ಎಲ್ಲ ಹಿಂದೂಗಳ ಮೇಲಿನ ಕ್ಯಾಸ್ ಮೊದಲೇ ಕ್ಯಾಬಿನೆಟ್ ನಾವು ಏನ್ ಮಾಡ್ತೀವಿ, ಹಿಂದೂಗಳ ಮೇಲಿನ ಎಲ್ಲ ಕೇಸ್ ವಾಪಸ್. ಯಾರೋ ದಿವಸಕ್ಕೆ 5 ಸಲ ಎದುರೋದಿಲ್ಲ. ಎಲ್ಲಾ ರೈತರ ಸಾಲ ಮನ್ನಾ. ಯಾರು ರೈತರ ಹೊಲದಾಗ ಒಕ್ಕಪ್ಪ ಗೊತ್ತಪ್ಪ ಅಂದ್ರೆ ಪಕ್ಕ ಪಕ್ಕ ತೊಳೆಬಿಡೋದು ಬರೋದಿಲ್ಲ. ಕಾಯ್ದೆ ಹಿಂಗೆ ಬರಬೇಕಿಲ್ಲ. ಬಿಟ್ಟು ನಾವು ಎಲ್ಲರೂ ಒಂದಾಗಿ ಭಯ ಭಯ ಇರೋನು. ಎಲ್ಲಿ ಭಯ ರೀ? ಒಂದ್ ನೋಡ್ರಿ, ಭಯ ಭಯ ನಾವು ಭಯ ಭಯ ಹಿಂದೂಗಳಾದನು, ದಲಿತರು, ಲಿಂಗಾಯತರು, ಬ್ರಾಹ್ಮಣರು, ನಾವು ಭಯ ಭಯ ಆಗೋದು, ಅವ್ರು ಎಂದೂ ಭಯ ಆಗುದಿಲ್ಲ. ನೀವೆಲ್ಲ ನಿಮ್ಗೆ ಏನತ್ತಾರ, ನಮ್ಗೆಲ್ಲ ಏನತ್ತಾರ? ಕಾಫಿ ಕಾಫಿ ಅಂದ್ರೆ ಏನ್ ಗೊತ್ತೈತನ? ಅವ್ರ ಧರ್ಮ ಬಿಟ್ಟು ಬೇರೆ ಕ್ರಿಶ್ಚಿಯನ್ರು ಕಾಪಿರೇ, ನಾವು ಕಾಪಿರೇ. ನೀವ್ ಹೇಳ್ತೀರಿ, ನಮ್ಮ ಖರ್ಗೆ ಸಾಹೇಬ್ ಹೇಳ್ತಾರ ಹಿಂದೂ ಮುಸ್ಲಿಂ ಬಾಯಿ ಬಾಯಿ. ನಿಮ್ಗೆ ನಿಮ್ಮ ಮನೇಲಿ ಸುತ್ತಾರ ಬಾಯಿ ಬಾಯಿ ಹಂಗ ಆಗ್ತಾರ. ನಾವು ಇಂಥ ಪರಿಸ್ಥಿತಿ ನಾವು ಇವತ್ತು ಹೋರಾಟ ನಮ್ ಟೀಚರ್ ಬಂದ್ರೆ ಬಹಳ ಸಂತೋಷ ಆಗೈತೆ. ನಾ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ದೊಡ್ಡ ದೊಡ್ಡ ಸ್ವಾಮಿಗಳಿಗೆ ಬಿಟ್ಟು ಬಿಡ್ರಿ, ಅವರು ಬರುದಿಲ್ಲ. ನೀವೆಲ್ಲ ಸಣ್ಣ ಸ್ವಾಮಿಗಳೆಲ್ಲ ಒಂದೊಂದು ಊರಾಗ ಒಂದು ಊರು ತಿರುಗಿಸೋ ಶಕ್ತಿ ಐತಿ. ಒಂದೊಂದು ಊರು ತಿರುಗಿಸಿ ಭಾರತದಲ್ಲಿ ನರೇಂದ್ರ ಮೋದಿ ಕ್ರಾಂತಿ ಮಾಡಿ ತೀರ್ತಾರೆ, ವಕ್ಫ್ ರದ್ದಾಗ್ತದೆ. ನಾವು ಹೋರಾಟ ಮಾಡ್ಲಾಕತ್ತಿದ್ದಕ್ಕೆ ನೀವು ಪ್ರಧಾನಮಂತ್ರಿ ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕ್ಫ್ ಎಲ್ಲಿ ಬರಲಿಲ್ಲ. ಹಿಂಗಾಗಿ ನಾವು ಭಾರತ ಸಂವಿಧಾನ ಏನ್ ಹೇಳ್ತದೆ ಅಷ್ಟೇ ಕೇಳೋರು. ನಡಬರ್ಕ ವಕ್ಫ್ ಗಿಕ್ಕಪ್ ಅಂತ ನಾವು ಸೇರಿಸುವುದಿಲ್ಲ ಹೇಳಿದಾರೆ ಬಂಧುಗಳೇ. ಬರೇ ನಾವು ಇವತ್ತೊಂದು ಹೋರಾಟ ಮಾಡಿ ಬಿಡುದಿಲ್ಲ. ನಾವು ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಕುಮಾರ್ ಬಂಗಾರಪ್ಪ ಅವರು, ನಮ್ಮ ಸಿದ್ದೇಶ್ವರ ಎಲ್ಲರೂ ಕೂಡಿ ನಾವು 2ನೇ ತಾರೀಕಿಗೆ ದಿಲ್ಲಿಗೆ ಹೊಂಟೀವಿ. ನಾಳೆ ನಮ್ದು ಯಾದಗಿರಿ ರಾಯಚೂರು ಮುಗಿಸ್ತೀವಿ, ಬಾಗಲಕೋಟೆ ಜಿಲ್ಲಾ ಮುಗಿಸಿ ಬೆಳಗಾವದಲ್ಲಿ ಸುಮಾರು 15-20 ಹಂಗ ಛತ್ರಪತಿ ಶಿವಾಜಿ ಮಹಾರಾಜರ ಸಾಧು ಸಂತರ ಮೂಲಕ ಹಿಂದೂ ಸಾಮ್ರಾಜ್ಯ ಕಟ್ಟದಲ್ಲ, ಹಂಗ ಭಾರತದಲ್ಲಿ ನರೇಂದ್ರ ಮೋದಿ ಉತ್ತರ ಪ್ರದೇಶದ ಯೋಗಿಯ ನೇತೃತ್ವದಲ್ಲಿ ದೇಶವನ್ನು ನಾವು ಕಟ್ಟೇ ಕಟ್ತೀವಿ ಅನ್ನುವಂತ ಸಂದೇಶ ಕೊಡ್ಲಿಕ್ಕೆ ಬಂದು ಬಂದರು. ಯಾರೂ ಗಾಬರಿ ಆಗ್ಬೇಡ್ರಿ. ನಿಮ್ಮ ಜಮೀನು ಯಾವ ಮಗ ಜಮೀರ್ನ ಅಪ್ಪ ಮುತ್ಯ ಬರ್ತಾನ, ಅವ ಗುಲ್ಜರ್ನ ಬಂದ ಈಗ ಇವರು ಮುಸಲ್ಮಾನರು ನಮ್ದು ಹೋಗೈತೆ ಬಂದಾರ ನೋಡಕತ್ತಿರಲ್ಲ, ಅವ್ರದ್ದು ಬೇಕಾದ್ರೆ ಬಿಡ್ಬೋದು. ನೋಡಿದ್ರೆ ಹಮಾರ ಹೇಳ್ತಾರೆ, ನಮ್ದು ಬಿಡುದಿಲ್ಲವ. ಹಾ, ಹುಷಾರಿ ನೀವು. ನೀವೇನಿದಿರಲ್ಲ ಅವ್ರ ಮುಂದೆ ತಂದು ನಿಂದ್ರಿಸಿರಿ, ನಿಂದ್ರಿಸ್ರಿ. ನೀವು ಹಿಂಗ್ ಮಾಡಿ ಹಾಳಾಗಿರಿ. ಅವ್ರ ಚಿಂಚೋಳಿ ಒಳಗೆ ಇವತ್ತು ಮಠಕ್ಕೆ ಹೋಗಿದ್ವಿ, ಅಲ್ಲಿ ಗುರುಗಳ ಸೇವೆ ಮಾಡ್ತಿದ್ದ ಒಬ್ಬ ಮುಸ್ಲಿಂ ಸಮಾಜ ಪಾಪ. ಗುರುಗಳು ಏನಂದ್ರು, ಇನ್ನೇ 20 ವರ್ಷ ಭಾರಿ ಕಾಲ ಬಂದೀವಿ, ಯಾಕೆ ಗಾಬರಿ ಆಗಿರಪ್ಪ ಅಣ್ಣಗಳ, ನಾವೇನ್ ತಪ್ಪು ಮಾಡಿವಪ್ಪ ಅಂತ ಶಿಸ್ತು ಕ್ರಮ ತಗೊಳಕ ನಿಮಗೆ ಬೈದಿಲ್ಲ, ಮಾಧ್ಯಮದವ್ರು ಬೇಕಾದ್ರೆ ಬರ್ಕೊಳಕ ನೀನು ನೋಡಿ ಬೀದರ್ರಾಗ ಏನೂ ಆಗಿಲ್ಲ, ಯಾವ ಕಾರ್ಯಕರ್ತರು ಬಂದು ನಮ್ಗೆ ಏನೂ ಮಾತಾಡಿಲ್ಲ. ಕಲಬುರಗಿ ಸರ್ ಬಸವರಾಣಿ ಮಾಡಿ ಹೇಳ್ತೀರಿ ಪತ್ರಕರ್ತರೇ, ತಾವು ಸುಮ್ ಸುಮ್ಮನೆ ಹೊಡಿಬ್ಯಾಡ್ರಿ. ನೀವು ಹೊಡೆದ್ರಂದ್ರೆ ನಮ್ಮ ಮಂದಿ ಗುರ್ತಾಗ್ತದೆ, ನೀವು ಯಾಕೆ ಹೊಡಿಲಾಕತ್ತೀರ ಅನ್ನೋದು ನಮ್ಮ ಮಂದಿ ಹುಚ್ಚಿಲ್ಲ. ಯಾಕಂದ್ರೆ ಎಲ್ಲ ಡೈರೆಕ್ಟ್ ಲೈವ್ ಅದಾವ ಈಗ ನಮ್ಮ ಭಾಷಣ, ಸೋಷಿಯಲ್ ಮೀಡಿಯಾದಾಗ ಅದೀವಿ ನಾವು. ಅದಕ್ಕ ನಮ್ಮ ಸುಮ್ ಸುಮ್ಮನೆ ಯಾಕೆ ಗುರಿ ಮಾಡ್ತೀರಿ? ಬಂದ ಮಕ್ಕಳಿಗೆ ಏನ್ ಕೇಳೋದಾರ ಕೊಡ್ತೈತೆ ನಾವು. ಯಡಿಯೂರಪ್ಪನವ್ರು ಹೆಂಗಂದಾರ, ಯಡಿಯೂರಪ್ಪರು ಏನಾರನ್ನಲಕ್ಕ, ವಿಜೇಂದ್ರರೇ ಏನಲ್ಲಕ್ಕ, ರಾಜೀವರು ಏನಾರ, ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಾವು ಮೆಚ್ಯೂರ್ಡ್ ಪಾಲಿಟಿಷಿಯನ್ ಆಗೀವಿ. ನೀವು ಏನ್ ಹೊಡ್ಕೋತೀರಿ ಹೊಡ್ಕೋರಿ. ಚಲೋ ನಾವು ಕೆಲಸ ಮಾಡ್ಲಕತ್ತ ಚಲೋ ಮಾಡ್ಲಕತ್ತಾರ ಅಂತ ಹೇಳ್ರಿ, ಇಲ್ಲ ಅಂದ್ರ ಭಾರಿ ಎತ್ತಾಳಿಗೆ ಹಿನ್ನಡೆ ಬರೀರಿ. ನಮ್ದೇನ್ ಗಂಟು ಹೋಗುದಿಲ್ಲ. ನಾನು ಯಾವ ಎಲೆಕ್ಷನ್ ನಾ ಗೆದ್ದು ಬರ್ತೇನೆ ಅಂತ ನೀವು ಸರ್ವೆ ಮಾಡೇ ಇಲ್ಲ, ಆದ್ರೆ ನಾನೇ ಗೆದ್ದು ಬಂದೀನಿ. ನಾ ಬೀಳಾಗ ನಾ ಆರಿಸಿ ಬರ್ತೇನೆ ಅಂತ ಬರ್ದಿಲ್ಲ, ಅವ್ರು ನಾ ಡಬ್ಬಿ ಬಿಟ್ಟಿನಿ. ಅದಕ್ಕೆ ನೀವು ಬಹಳ ನೀವು ನಮ್ಮ ಮ್ಯಾಗ ಪ್ರೀತಿ ತೋರಿಸ್ಬ್ಯಾಡ್ರಿ, ಯಾವ ಪ್ರಶ್ನೆ ಕೇಳಬ್ಯಾಡ್ರಿ. ನಾವು ನೀವು ಕೇಳುವ ಪ್ರಶ್ನೆ ಯಡಿಯೂರಪ್ಪಂದ ನಾವು ಉತ್ತರ ಕೊಡುವುದಿಲ್ಲ. ನಮ್ಮ ಕೋರ್ ಕಮಿಟಿ ನಿರ್ಣಯ ಆಗ್ಯದ, ಏನು ವಕಫ್ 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 ಬರೋಬರಿಲ್ಲ. ಅದಕ್ಕೆ ಬಂಧುಗಳೇ, ಇವತ್ತೇ ನಮ್ಮ ಮಾಸಾಯ ಗುರುಗಳು ಹೇಳ್ಯಾರಲ್ಲ, ಈಗ ಎಂತ ಸ್ವಾಮಿಗಳು ಬೇಕಾಗ್ಯಾರ. ಈ ಶಿಸ್ತಿಗೆ ತಿಂದು ಉಂಡು ದಕ್ಷಿಣ ತಗೊಂಡು ಶ್ರೀ ಗುರು ಬಸವಲಿಂಗಾಯನ ಸಾಕು ಸಾಕು ಸಾಕು. ದೊಡ್ಡ ದೊಡ್ಡ ಸ್ವಾಮಿಗಳು ಹೊರಗೆ ಬರುದಿಲ್ಲ ಅವ್ರ ಪಾಪ. ಯಾಕಂದ್ರೆ ದಿನ CM ಚೇಂಬರ್ನಾಗ ಇರ್ತಾರೆ, ನಮ್ಮಲ್ಲಿ ಇರ್ತಾರ ಅವ್ರು. 108 ಸಾಲಿ ಪಾಲಿ ಅವ್ರು ಇರ್ತಾವ ಹೋಗ್ತಾರ. ಸುಟ್ರಲ್ಲ ಪಾಪ ಒಂದು ಗಿಡದ ಕೆಳಗೆ ನಿಂತು ನೋಡ್ತಿದ್ರೆ ಮನುಷ್ಯ ಕೊಡಿ ಎಷ್ಟು ಕೆಟ್ಟ ಅನಿಸ್ತೈತಿ ನೋಡ್ರಿ ನಮಗೆ. ಆದ್ರ ಅವ್ರ ಹೊಟ್ಟೆ ಹೇಳ್ಕೊಳ್ಳುವಂತ ಜ್ಯೇಷ್ಠ ಸುಪುತ್ರ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಯಾರು ಯಾರವರು? ರಜಾಕರು ಮುಸಲ್ಮಾನರಲ್ಲ ಅಂತ ಹೇಳ್ತಾ ಇದ್ರು. ನಾ ಅವ್ರ ರಾಹುಲ್ ಗಾಂಧಿನೇ ಬಹಳ ಶಾಣೆ ತಿಳ್ಕೊಂಡಿದ್ದೆ. ಈ ಕಲಬುರಗಿದಾಗ ಒಂದು ಚಿಂತೆ ಐತಲ್ಲಪ್ಪ ಅಂದ್ರೆ ರಜಾಕರಲ್ಲ, ರಜಾಕರು ಮುಸಲ್ಮಾನರಲ್ಲ, ಏನ ಲಿಂಗಾಯತರ, ಏನ ವಾಲ್ಮೀಕಿ ಸಮಾಜ ಏನ್ರಿ, ಏನ ಆರ್ಯ ಈಡಿಗ ಸಮಾಜ ಏನ್ರಿ? ಇದು ತಲೆ ಐತೆ ಏನಾಯ್ತು? ಖರ್ಗೆ ಸಾಹೇಬ್ರ ಹಿಂಗ್ಯಾಕೆ ಹಾದಿ ಬಿಟ್ರಿ ಅಂತ ಈ ಕಡೆ ಹತ್ತಾರ ಗುಲ್ಬರ್ಗ ಕಡೆ ಹದಗೆಟ್ಟು ಹೈದರಾಬಾದ್ ಆಗುತ್ತೆ. ನಿಮ್ ತಲೆಯಲ್ಲಿ ಹದಗೆಟ್ಟು ಹೈದರಾಬಾದ್ ಆಗುತ್ತಲ್ಲ. ಈಗ ಹೆಕ್ಟರ್ ಏನೈತಿ ಮಾಡ್ಕೊತಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ನಮ್ಮ ದೇಶದಲ್ಲಿ ಉಳಿಬೇಕಾದ್ರೆ ಬಂಧುಗಳು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಂವಿಧಾನ ಒಪ್ಕೊಂಡಂತ ದಿವಸ ಭಾರತ ಆ ಪವಿತ್ರವಾದಂತ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದ್ರು. ಅವ್ರ ಪುಸ್ತಕ ಬರ್ದಾರ, ಓದ್ರಿ. ಯಾರು ಓದಿಲ್ಲ ಅಂಬೇಡ್ಕರ್ ಜೀವನ, ಯಾರು ದಲಿತರಷ್ಟೇ ಎಲ್ಲ ಎಲ್ಲ ಜಾತಿಯವರು ಓದ್ಬೇಕು. ಇವತ್ತೇನಾರ ನೀವು ಕರೆ ಪೂಜೆ ಮಾಡ್ಬೇಕಾಗಿದ್ದರೆ ರಾಷ್ಟ್ರನಾಯಕರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೂಜೆ ಮಾಡ್ಬೇಕು. ಆ ಪುಣ್ಯಾತ್ಮ ಅವಾಗ ಹೇಳ್ಯಾರ 1942ರಾಗ ಭಾರತ ಪಾಕಿಸ್ತಾನ ಎರಡು ದೇಶ ಮಾಡುವಂತದಕ್ಕೆ ನನ್ನ ವಿರೋಧ ಇದೆ. ಒಂದು ವೇಳೆ ನಿಮ್ಮ ಲಾಭಕ್ಕಾಗಿ ಸ್ವಾರ್ಥಕ್ಕೋಸ್ಕರ ಈ ದೇಶ ಒಡೆಯುವಂತ ಕೆಲಸ ನೀವು ಮಾಡಿದ್ರೆ ಭಾರತದಲ್ಲಿ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ರಿ, ಪಾಕಿಸ್ತಾನದಲ್ಲಿರುವಂತ ಹಿಂದೂ ದಲಿತರು ಎಲ್ಲರನ್ನ ಭಾರತಕ್ಕೂ ಬರೆಯೋದಂತ ಮಾತು ಯಾರು ಹೇಳ್ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ. ಬಸನಗೌಡ ಅಲ್ಲ, ನರೇಂದ್ರ ಮೋದಿ ಅಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅಲ್ಲ. ಬಂಧುಗಳೇ, ಎಷ್ಟು ಅವ್ರಿಗೆ ಮುಂದಿನ ಅವ್ರಿಗೊಂದು ವಿಚಾರ ಇರ್ತದೆ. ನಾ ಹೇಳೋದು ಸರಿ ಹೇಳ, ಈ ದೇಶದ ದುರ್ದೈವ ಅಂದ್ರೆ ಇವತ್ತೇ ನಾವು ಹಾರ ಹಾಕಿ ಬಂದೀವಲ್ಲ, ಯಾರೋ ಯಾರಿಗಾರ.
ಈ ಒಂದು ತಂಡದ ಮುಖಂಡರಾದಂಥ ಶ್ರೀ ಅರವಿಂದ್ ಲಿಂಬಾವಳಿ ಅವರು ವಿವರವಾಗಿ ವಕ್ಫ್ ಅನ್ನುವಂಥದ್ದು ಇವತ್ತು ನೀವು ಎಲ್ಲ ಕೇಳಿದಿರಿ, ರೈತರ ಅವರ ಬಾಯಿಂದಲೇ ಕೇಳಿದಿರಿ ಯಾವ ರೀತಿ ವಕ್ಫು ಯಾವ ಆಧಾರಗಳೇ ಇಲ್ಲ ಅವ್ರಿಗೆ, ಏನ್ ಡಾಕ್ಯುಮೆಂಟ್ಸ್ ಇದೆ, ಇದು ವಕ್ಫ್.